ನನ್ನನ್ನು ಪಾತಿಯ ಅತನು ಕೇತೇನ, ಅಪಾತಿಯ ಅತನು ತೇತೇನ, ಅಪಾತಿನೋ ಅತನು ತೋತೋ.
ಹೇ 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 ಛ ಛ ಫ ಛ ಛ ರೋಟಿ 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 ರೋಟಿ.
ಹಾಡಿಜಿ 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 ಹಾಡಿಜಿ.
ಏ ಡಿಜೆ ಬರ್ರಿ ಬರೀತಿ. ಆ ಡಿಜೆ ಬೇಡ.
D J D J D J
ಏ ಬೇಡ ಡಿಜೆ
D J D J D J D J D J D J D J D J D J D J D J D J D J D J D J D J D J.
ಹಿಚ್ಕ್ಯಾವ್ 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 ಹಿಚ್ಕ್ಯಾವ್. ಏ ಏ Token number ಒಂದು ಕರೆದು ಅರ್ಧ ಬಂತು. ಇನ್ನು ಇದನ್ನ ತೊಗೊಂಡು ಆಡಿಷನ್ ಮಾಡ್ದ ಬರ್ರಿ.
Hi moms,
ಏ
hi moms.
ವಾ what a figure. ನಿನ್ನ ಪಗಾರ ಎಷ್ಟು?
ಮಾಮ ರೂಮ್ ನಿಂದಾದ್ರಿ ಹತ್ತು, ನಂದಾದ್ರಿ ಇಪ್ಪತ್ತ.
ಏ ಸುಟ್ಟಿಗೆ ಹಿಡಿತಲ್ಲ ಬಾಯಿ. ಹೋಗ್ಲಿ ಬಿಡಿ, ಇಲ್ಲಿ ಆಡಿಷನ್ ನಡೆದೈತಿ, ನೀವು ಆಮೇಲೆ ಬರ್ರಿ.
ಮಾಮ ನಾನು ಆಡಿಷನ್ ಕೊಡಕ್ಕ ಬಂದೀನಿ.
ನೀ ಆಡಿಷನ್ ಕೊಡ್ತಿ?
ಹ್ಞೂ ಮಮ್ಮ.
ನಮ್ಮಲ್ಲಿ ತೊಡೆ ತಟ್ಟೋ ಪಾತ್ರಗಳದಾವು, ನೀವು ಆಮೇಲೆ ಬರ್ರಿ.
ಮಮ್ಮ ನಾನು ತರ್ತೀನಿಲ್ಲ.
ನೀನು ತಡ್ತಿ?
ಹ?
ತಟ್ಟು ನೋಡಮ್ಮ. ಏ ನಂದಲ್ಲ ಬಾಯಿ, ನೀನು ಬಾಯಿ ಅನ್ಬೇಕು, ಅಣ್ಣ ಅನ್ಬೇಕು, ಅಕ್ಕ ಅನ್ಬೇಕು.
ಹ? ಇಕ್ಕಿವ ಇಕ್ಕಿವ.
ಈಕಿವ ಈಕಿವ ಬರಬರಿ ಆಗೋದಿಲ್ಲ. ನಿನಗೊಂದು ಹೆಸರು ಇಡ್ತನ, ಚಿಂಗಾಣಿ ಚೀಕ್ನಿ ಪುಂಗಾಣಿ ಪೂಕ್ನಿ. ಏನು ಈಗ ನಿನಗೊಂದು ಡೈಲಾಗ್ ಹೇಳ್ಕೊಡ್ತನ, ಹಂಗೇಳು.
ಹಾ.
ಏನಿ ಭುವನದ ಶೃಂಗಾರದ ವೈಭವ.
ಈ ನೀ ಭುವನದ ಶೃಂಗಾರದ ವೈಭವ.
ಹ್ಞೂ ವೈಭವ, ಯಕ್ಷ ಭಾವ, ಜಟ ಭಾವ.
ಏ ಬಾವ.
ಏ ನನಗ್ಯಾಕ ಭಾವ?
ಆ ಬಾವ.
ಯಾ ಭಾವ?
ಆ ಬಾವ.
ನೀ ಪಾಪ ಏನು ಮಾಡ್ಯಾನ ಆಗಳಿಂದ ಅದಕ್ಕೆ ಗಂಟು ಬಿದ್ರಿ. ಹೋಗ್ಲಿ ಬಿಡು. ಏನಿ ಭುವನದ ಶೃಂಗಾರದ ವೈಭವ.
ಈ ನೀ ಭುವನದ ಶೃಂಗಾರದ ವೈಭವ.
ಹ್ಞೂ ಅದ ಭವನ ಇಟ್ಕೋ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಹ್ಞೂ ಎತ್ತ ದೊಡ್ಡ ಸರ್ಕಲ್ ಐತಿ, ಬಂದು ಸಿಗಿಸ್ತಾರ. ಏ ಎತ್ತೆ ಅಲ್ಲ, ಎತ್ತ ನೋಡಿದ ರಕ್ತ
ಮತ್ತೆ ಹೆಂಗ್ ಮಾಮ? ಎತ್ತ ನೋಡಿದರೆತ್ತ
ಮುತ್ತು ರತ್ನಗಳಿಂದ.
ಗಳಿಂದ.
ಈ ಮುತ್ತಲ್ಲ,
ಮತ್ತೆ ಯಾವ್ದು ಮಾಮ?
ವಜ್ರ ಹೌಳ ವೈಡೂರ್ಯ ಆ ಮುತ್ತ.
ಅದೇ ಗಳಿಂದ.
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ ಮಾದೇವಮ್ಮನ ಮಣಿ ಅಂತ. ಮಾದೇವಮ್ಮ ಯಾರದ್ರಿ? ಏ ದಸ್ ರೂಪಾಯಿ ದೇರಿ ಮಮ್ಮ. ಲವ್ you ಮಮ್ಮ.
ಏ ಮಾಮ, ದಸ್ ರೂಪಾಯಿ ದೇರಿ.
ಎಲ್ಲಿದ್ದೇರಿ? ವಿಮಲ್ ತಿನ್ನಾಕ ದಿಕ್ಕಿಲ್ಲ ಬಾ.
ಮಾಮ ಮಕ್ಕೊಂಡ.
ಹಾ, ಈಗ ಸೈಡ್ ಸರಿ ನೀ. ಮತ್ತಾರು ಬರ್ತಾರ ನೋಡ್ತನ.
ಯಾಕೆ ಮಾಮ ನನ್ ದುಡ್ಡು ಸೋಲ್ತೇನ?
ಹ್ಞೂ, ನಿಂದ ಗಾಂವ್ ಆಗಿಲ್ಲ ನನಗ. ಮತ್ತಾರು ಬರ್ತಾರ ನೋಡ್ತನ.
ಮಮ್ಮ ನಂದ ಗಾವ್ ಮಾಡ್ಕೊಲ್ಲ.
ಏಯ್, ಅವ್ರದ್ದು ಯಾರ್ದೋ ಗಾಂವ್ ಅಲ್ಲಿಕ ನಿಂದ ಹಾಕೋತ ಸರಿ.
ಹಾ.
ಟೋಕನ್ ನಂಬರ್ ಎರಡು.
ನಮ್ಮ ಹೊಸ ಬೊಬ್ಬಣಿ.
ಹೊಸ ಬುಬ್ಣಿ
ಹ್ಮ್
ಬುಬ್ಣಿ ಪಬ್ನಿ ಅನ್ನಬಾರದು.
ಹ್ಮ್
ಅವರು ಆಡಿಷನ್ ಕೊಡಾಕ ಬಂದಾರ. ಹಾ, ಒತ್ತಿ ನಮ್ಮ ಒತ್ತ. ಹ್ಞೂ, ಏನು ಸಂಸ್ಕಾರ, ಏನು ಸಂಸ್ಕಾರ, ಏನು ನಿಂದೇನು ಹರಕತೆ ಬಿದ್ದಿತ್ತೇನೆ ಇಲ್ಲಿ?
ಹ್ಮ್
ಆಕೆ ನನಗೆ ಆಡಿಷನ್ ಸುಮ್ಮ ಸರ್ಲಿ ಆ ಕಡೆ
ನೀ ಅಟ್ಟ ಮಾಡಿಸ್ಕೊಂಡು ಮಾಮ.
ತಗೊಳವ ಯಾರು?
ನೀನ ಮಾಡಿಸ್ಕೊ.
ನನಗ ಮಾಡಬೇಕು. ಏನು ಸಂಸ್ಕಾರ, ಏನು ಸಂಸ್ಕಾರ, ಏನು ಸಂಸ್ಕಾರ. ಈಗಿನ ಕಾಲದ ಹೆಣ್ಮಕ್ಳು ಕಾಲು ಮುಗಿ ಅಂದ್ರೆ ಕಾಲ ಮುರ್ಲೆ ಬಡ್ಯಾಕ ಬರ್ತಾರೆ. ಎಂಥ ಸಂಸ್ಕಾರ! ಮುಟ್ಟ್ಯದ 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 ಬ್ಯಾತಂಗ ಎದ್ರ ಮಾಡ್ತಾನು. ಮುಟ್ಟ್ಯದ. ನಮಸ್ಕಾರ.
ಚಮತ್ಕಾರ
ಮೈಕ್ ಬೇರೆ ಕೊಡಿ. ನಮಸ್ಕಾರ.
ಚಮತ್ಕಾರ
ಇದು ಸುದ್ದಿಲ್ಲ. ಹ್ಮ್. ನಮಸ್ಕಾರ. ನನಗ ನಮಸ್ಕಾರ.
ಚಮತ್ಕಾರ
ಹಾ, ಸಾಮಾನ್ ಮೇಲೆ ಕೈ ಆಡಸ್ ಸರಿ ಬರುವಾತ.
ನೀ ಏಳು ಗಂಟೆ ಬಿದ್ದಿಲ್ಲ ಅವಂಗ ಸಾಮಾನು ಸಾಮ ಏ ಸುಮ್ರ. ಹಾ, ನಮಸ್ಕಾರ.
ಚಮತ್ಕಾರ
ಏ, ನೋಡಾಕ ಎರಡು ಚಂದ ಅದಳು.
ಚಂದ ಇದ್ದವ್ರು ಸುದ್ದಿರಲಪ್ಪ.
ನಮಸ್ಕಾರ.
ಚಮತ್ಕಾರ.
ಇವನು ನಮ್ಗ ಆರಾಮ್ ಕೊರಂತಾಳೆ ಆಕಿ.
ಅಲ್ಲ, ಚಮತ್ಕಾರ.
ಹಾ? ಏ ಏನಾರ ಅಂತಾಳಲ್ಲ.
ಅಕ್ಕಿ ನಿಂಗ ನಮಸ್ಕಾರ ಮಾಡತ್ತಾಳ.
ಏನ? ಓ, ನೀ ನನಗೆ ನಮಸ್ಕಾರ ಮಾಡಿದಿ. ನೀವಿಬ್ರು ನಾಲ್ಕು ತಂಗಿರ ನೀವು.
ಸುಶಿನ.
ಆ
ಸುಶಿ.
ತುಟ್ಟಿ ನೋಡು, ಸರ್ಕಲ್ ಆಗ್ಯದ. ಸಸಿ ಅಲ್ಲದ ಸೊಸಿ.
ಅದ ಸುಶಿ.
ಜೈ. ನಮಸ್ಕಾರ.
ಚಮತ್ಕಾರ.
ಮತ್ತ ಮಾತಾಡಿ. ನೀ ಇಲ್ಲಿ ಬಂದಿರಿಲ್ಲ.
ತಿಲ್ಲೇನೋ ತಾಡಿತ ಅಂತ ತಡೀತದಲ್ಲ ನಾ ತಗದಿ.
ಆ ಏನ?
ಹ್ಮ್ ತಿಲ್ಲೇನೋ ತಾಡಿತ ಅಂತ ತಡೀತದಲ್ಲ ನಾ ತಗದಿ.
ತಾಬಿಡ್ದ
ಹ್ಮ್
ತಾಬಿಡ್ದ.
ತಿಲ್ಲೇನೋ ತಾಡಿತ ಅಂತ ತಡೀತದಲ್ಲ ನಾ ತಗದಿ.
ಏನ್ ತಡಿದೈತಂತ?
ಇಲ್ಲೇನೋ ಆಡಿಷನ್ ನಡೆದತ್ಲೆ, ಕುಡಕ್ ಬಂದಳಕಿ. ಅದ.
ಓ, ನೀ ಆಡಿಷನ್ ಕೊಡಾಕ ಬಂದಿ.
ಆಡಿಷನ್ ಕೊಡ್ತಿ. ಏ ಹಗಲೆಲ್ಲ ತದ ಹತ್ತಿದ ಹಚ್ಚಬೇಡ ನನಗ. ಸುಮ್ಮನೆ ನಿಂತಿ, ಸುಮ್ಮನೆ ನಿಂದ್ರು. ನೀ ಏನ್ ಮಾಡ್ತಿ?
ಬಲ್ತೈತ್ರಿ, ತೆಲ್ಲ ಬಲ್ತೈತಿ.
ಮಮ್ಮ, ನಂದೆಲ್ಲ ಎಳಕೈತಿ.
ಬಲ್ತೈತಿ.
ನಂದ್ ಎಳಕೈತಿ.
ಬಲ್ತೈತಿ.
ನಂದ್ ಎಳಕೈತಿ.
ಬಲ್ತೈತಿ.
ಏ ಮುಜ, ನಿಂದ ಬಲ್ತೈತಿ, ನಿಂದ ಎಳಕೈತಿ, ನಂದು ಈಚಿಗೆ ಆತೈತಿ.
ಮಾಮ, ಎಷ್ಟು ಚಿಕ್ಕೈತಿ.
ಏ ಗಡ್ಡಿಗಿಡ್ತಾ ಮತ್ತ ಬಲ್ತೈತಿ ಎಳಕೈತಿ. ಸೈಕಲ್ ಬಾ. ಒಟ್ಟ ಒಂದು ಸಾಮಾನು ಬೇಕ ನನಗ. ಮಲ್ಲ ಗಿರ್ರ ಅನ್ನತೈತಿ ಅದು.
ಬಲ್ತೈತಿ ಬಲ್ತೈತಿ.
ಬಲ್ತೈತಿಲ್ಲ, ಚೂಂಟ್ ಅದನ್ನ.
ಹಾ. ಹಾ.
ಆ, ಹೇಳ, ಏನು ಬಲ್ತೈತಿ ಅದನ್ನ ಹೇಳು.
ನಾನು ತಿಂಗಳಿಸ ಸಾಂಗ್ ತಾಳ್ತೀನಿ, ನೀನ್ ತರ್ತಾ ತೆಲ್ಬೇಕು.
ಆ
ಹ್ಮ್.
ಹೊಡಿ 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 ಹೊಡಿ
ಹಾ? ನೀನ್ ತರ್ತಾ ತೇಲ್ಬೇಕು.
ಹೊಡಿ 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 ಹತ್ತಿರ ಹತ್ತಿರ ಹೊಡಿ ಹೊಡಿ.
ಹಾ? ತೇನು?
ಅದು ಹೌದು ಹೊಡಿಯ ಹಾಡು.
ತಡಬಡದಲೆ.
ಪೋಣಿ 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 ಪೋಣಿ.
ಏ ಪಾಡಿ ಹಾಡಿ ಪಾಡಿ ಏನ ಚಪ್ಪಾಡಿ ಹಾಡು.
ತಾಲ್ಯ.
ಹಾ ಏನು ಬಿತ್ತು ನೋಡ್ಲಿ. ಹಾ ಏನು
ಹ್ಮ್. ತಾಂತ್ರ ತೀದ ಮಾಡತ್ತೀನಿ.
ಹಾ ಸುದ್ದ ಆತ್ ನೋಡಿ.
ಗಂಟ್ಲು ಸೀದಾ ಮಾಡ್ಕೋ.
ಹ್ಞೂ ಗೊತ್ತಾಗ್ಯದ ಗೊತ್ತಾಗ್ಯದ. ಹೊಡಿ.
ಹ್ಮ್.
ಗಾಳಿ ಬಂತ ಹಾಡು ಪಟ್ನ ಎಲ್ಲ ತಿಳ್ಕೊಂಡು ಹೋಕ್ಕವ.
ತಾಳ್ತೀನಿ ತ್ಯಾಕ ತರ್ದಂಟ ತಾಳ್ತೀರಿ?
ಏನು ಕರ್ದಂಟ ಯಾರು ತೊಗೊಂಬಂದ್ರ? ಕರ್ದಂಟ ತೊಗೊಂಬಂದ್ರ?
ತರ್ದೆಂಟ ತರ್ದೆಂಟ.
ಅದ ಕರ್ದಂಟ.
ತರ್ದೆಂಟ.
ಏನ
ಗೊಂಜಾಳದಂಟಂತ.
ಏಕೆದ ಅರ್ಜೆಂಟ್.
ತರ್ದೆಂಟ.
ಏ ಹಾ ಹಾಡು.
ತಾಲ್ಯ.
ಹಾ
ನನ್ನನ್ನು ಪಾತಿಯ ಅತನು ಕೇತೇನ, ಅಪಾತಿಯ ಅತನು ತೇತೇನ, ಅಪಾತಿನೋ ಅತನು ತಾತನ ಅಪಾತಿಯ.
ಹೇ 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 ಚ ಚ ಪ ಚ ಚ ರೋಟಿ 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 ರೋಟಿ.
ಹಾಡಿಜಿ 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 ಹಾಡಿಜಿ.
ಏಯ್ ಡಿಜೆ ಬರ್ರಿ ಬರೀತಿ. ಆ ಡಿಜೆ ಬೇಡ.
ಡಿಜಿ ಡಿಜಿ ಡಿಜಿ
ಏ ಬೇಡ ಡಿಜೆ.
ಡಿಜಿ ಡಿಜಿ ಡಿಜೆ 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 ಡಿಜೆ
ಹಿಚ್ಕ್ಯಾವ್ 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 ಹಿಚ್ಕ್ಯಾವ್.
ಅಪಾತಿಯ ಅತನು ತೇತೇನ,
ಡಿಜೆ ಡಿಜೆ ಡಿಜೆ
ಏ ಏ
ಅಪಾತಿಯ ಅತನು ತೇತೇನ, ಅಪಾತಿನ ಅತನು ಕೂತ್.
ಡಿಜೆ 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 ಡಿಜೆ
ಅಪಾತಿಯ ಪಾತಿಯ ಪಾತಿಯ ಪಾತಿಯ
ಬಂದ್ ಮಾಡು.
ಡಿಜೆ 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 ಡಿಜೆ
ಪಾತಿಯ
ಏ ಅಣ್ಣ ಬಂದ್ ಮಾಡು. ಒಂದೊಂದು ಸಾಮಾನು ಬೇಕು ಬಾಡ ನಿನಗ.
ಡಿಜೆ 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 ಡಿಜೆ
ಪಾತಿಯ ಪಾತಿಯ.
ಹರಿತಾವ ಹರಿತಾವ.
ಡಿಜೆ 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 ಡಿಜೆ.
ತಂದು ಮಾಡ್ದಿ.
ಏ ಎಲ್ಲಿ ಡಿಜೆ ತಂದು ನಿಮ್ಮ ಅವನು?
ತನ್ನ ನೀ ತಂದು ಮಾಡ್ದಿ, ನಿನ್ ತನಿದವ್ರು ತಾನಾಗೈತೆ.
ಮಾಮ, ನೀ ಬಂದ್ ಮಾಡಿದೆ ಅಂದ್ರೆ ನಿಂದು ಇಲ್ದಂಗ ಆಕೈತ್ ನೋಡ್.
ಹಾ, ನಿನ್ ತನಿದವ್ರು ತಾನಾಗೈತಿ.
ಈ ನಿಮ್ದು ಮುಗಿತಿಲ್ಲ.
ಹಾ.
ಹಾ ಬೇರೆ ಏನ್ ಮಾಡ್ತಿ?
ತೆಲ್ಲ ಬಲ್ತೈತಿ.
ಹಾ
ನೀ ತೇನೆಲ್ಲ ತೇಲ್ತಿ, ತೆಲ್ಲ ಬಲ್ತೈತಿ.
ಹಾ ನೀನು.